ವಿದ್ಯಾರ್ಥಿಗಳೇ, ಏಳನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಪೂರ್ಣಾಂಕಗಳು ಅನ್ನೋ ಪಾಠದ ಅಭ್ಯಾಸ ಒಂದು ಪಾಯಿಂಟ್ ಮೂರರ ಒಂದು ಮತ್ತು ಎರಡರ ಲೆಕ್ಕಗಳನ್ನು ವಿಡಿಯೋದಲ್ಲಿ ಬಿಡಿಸೋಣ.
ಮೊದಲನೇ ಲೆಕ್ಕ, ಮುಂದಿನವುಗಳ ಮೌಲ್ಯವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಮೊದಲನೇದು ಅದರಲ್ಲಿ ಮೈನಸ್ ಮೂವತ್ತು ಡಿವೈಡೆಡ್ ಬೈ ಹತ್ತು ಅಂತ ಕೊಟ್ಟಿದ್ದಾರೆ. ಸೊ ಇದನ್ನು ನಾವು ಹೇಗೆ ಬರ್ಕೋಬೋದು ಅಂತಂದರೆ ಮೈನಸ್ ಮೂವತ್ತು ಡಿವೈಡೆಡ್ ಬೈ ಹತ್ತಾಗಿರೋದ್ರಿಂದ ಕೆಳಗೆ ಬರ್ಕೋಬೋದು ನಾವು. ಆಗ ಒಂದು ಸೊನ್ನೆಗೆ ಒಂದು ಸೊನ್ನೆ ಕ್ಯಾನ್ಸಲ್ ಆಯಿತು. ಸೊ ಆಗೇನು ಉಳೀತು? ಮೈನಸ್ ಮೂರು ಅನ್ನೋದು ಇದರ ಉತ್ತರ ಉಳೀತು. ಸೊ ಇದು ಎರಡನೇದು ಅಷ್ಟೇ, ಐವತ್ತು ಡಿವೈಡೆಡ್ ಬೈ ಮೈನಸ್ ಐದು ಅಂತ. ಸೊ ಇದನ್ನ ಹೇಗೆ ಬರ್ಕೋಬೋದು? ಐವತ್ತು ಡಿವೈಡೆಡ್ ಬೈ ಮೈನಸ್ ಐದು ಅಂತ ಬರ್ಕೊಳ್ತೀನಿ. ಸೊ ಬರ್ಕೊಂಡು ಐದು ಒಂದಲೇ ಐದು ಹತ್ತಲೇ. ಸೊ ಮೈನಸ್ ಇರೋದ್ರಿಂದ ಯಾಕಡೆ ಆದರೂ ಇರಲಿ, ಅಂಶದಲ್ಲಾದರೂ ಇರಲಿ, ಛೇದದಲ್ಲಾದರೂ ಇರಲಿ, ಒಂದು ಮೈನಸ್ ಇದ್ದಾಗ ಅದು ಮೈನಸ್ ಹತ್ತು ಆಗತ್ತೆ. ಇನ್ನು ಎರಡನೇದು ಅಂದರೆ ಮೂರನೇ ಲೆಕ್ಕ, ಮೈನಸ್ ಮೂವತ್ತಾರು ಡಿವೈಡೆಡ್ ಬೈ ಮೈನಸ್ ಒಂಬತ್ತು ಅಂತಿದೆ. ಮೈನಸ್ ಮೂವತ್ತಾರು ಡಿವೈಡೆಡ್ ಬೈ ಮೈನಸ್ ಒಂಬತ್ತು. ನೋಡಿ, ಎರಡೂ ಕಡೆ ಮೈನಸ್ ಇರೋದ್ರಿಂದ ಮೈನಸ್ ಮೈನಸ್ಸು ಸಹ ಕ್ಯಾನ್ಸಲ್ ಆಗುತ್ತೆ, ಅಂದರೆ ಪ್ಲಸ್ ಆಗುತ್ತೆ ಅಂತ ಅರ್ಥ. ಈಗ ಒಂಬತ್ತು ನಾಲ್ಕಲೆ ಮೂವತ್ತ ಆರು ಅಂದರೆ ಒಂಬತ್ತರ ನಾಲ್ಕರ ಮಗ್ಗಿಯಲ್ಲಿ, ಹೌದಾ? ಒಂಬತ್ತು ನಾಲ್ಕಲೆ. ಸೊ ಹಂಗಾಗಿ ನಾಲ್ಕರಲ್ಲಿ ಹೋಗುತ್ತೆ ಅಂತ. ಸೊ ಹಾಗಾಗಿ ಇದ್ರ ಉತ್ತರ ಪ್ಲಸ್ ನಾಲ್ಕು ಆಗಿದೆ ಅಂತ. ಇನ್ನು ಈಗ ನೆಕ್ಸ್ಟು ಮೈನಸ್ ನಲವತ್ತ ಒಂಬತ್ತು ಡಿವೈಡೆಡ್ ಬೈ ಬರೀ ನಲವತ್ತ ಒಂಬತ್ತು ಪ್ಲ ಅಂದರೆ ಪ್ಲಸ್ ನಲವತ್ತೊಂಬತ್ತು. ಈ ಕಡೆ ಪ್ಲಸ್ ಇದೆ, ಈ ಕಡೆ ಮೈನಸ್ ಇದೆ ಅಂತಂದರೆ ಸೊ ಮೈನಸ್ ಆಗತ್ತದು. ಸೊ ಹಂಗಾಗಿ ನಲವತ್ತೊಂಬತ್ತು ಒಂದಲೇ ನಲವತ್ತೊಂಬತ್ತು. ಸೊ ಇದ್ರ ಉತ್ತರ ಮೈನಸ್ ಒಂದು ಆಗಿದೆ. ಇನ್ನು ಯಾವುದು ಮೂರನೇ ಅಂದರೆ ಈ ಲೆಕ್ಕ, ಮೈ ಹದಿಮೂರು ಡಿವೈಡೆಡ್ ಬೈ, ನೋಡಿ ಡಿವೈಡೆಡ್ ಬೈ ಅಂದರೆ ಹಿಂಗೆ ಕೆಳಗೆ ಹಾಕ್ಕೋಬೋದು, ಮೈನಸ್ ಎರಡು ಪ್ಲಸ್ ಒಂದು ಅಂತ ಇದೆ. ಸೊ ಅಲ್ಲಿಗೆ ಏನಾಗುತ್ತಿದು? ಹದಿಮೂರು ಡಿವೈಡೆಡ್ ಬೈ ಎರಡರಲ್ಲಿ ಒಂದು ಹೋದರೆ ಒಂದು, ಎಂಥ ಒಂದು? ಮೈನಸ್ ಒಂದು. ಸೊ ಮೈನಸ್ ಒಂದು ಕಡೆ ಇರೋದ್ರಿಂದ ನಾವು ಇದನ್ನು ಹೇಗೆ ಬರಿಬೋದು? ಮೈನಸ್ ಹದಿಮೂರು ಅಂತ ಬರೆದ್ರೆ ಆನ್ಸರ್ ಇದ್ರದ್ದು ಮುಗಿಯುತ್ತೆ. ಸೊ ಹಂಗಾಗಿ ಇದ್ರ ಉತ್ತರ ಮೈನಸ್ ಹದಿಮೂರು. ಇನ್ನು ಇದು ಸೊನ್ನೆ ಡಿವೈಡೆಡ್ ಬೈ ಮೈನಸ್ ಹನ್ನೆರಡು ಅಂತ ಇದೆ ಎಫ್ ಲೆಕ್ಕ. ಸೊ ಯಾವುದೇ ಸಂಖ್ಯೆಗೆ ನಾವು ಸೊನ್ನೆಯನ್ನು ನೆನ್ಪಿಟ್ಕೊಳ್ಳಿ, ಯಾವುದೇ ಸಂಖ್ಯೆಗೆ ನಾವು ಸೊನ್ನೆಯನ್ನು ಭಾಗಿಸಿದ್ರೆ ಅದ್ರ ಉತ್ತರ ಸೊನ್ನೆ ಆಗಿರುತ್ತೆ. ಸೊ ಹಂಗಾಗಿ ಡೈರೆಕ್ಟ್ ಸೊನ್ನೆ ಅಂತ ಇಟ್ಟರೆ ಮುಗಿಯುತ್ತೆ. ಇನ್ನು ನೆಕ್ಸ್ಟು ಇದು ನೋಡಿ, ಮೈನಸ್ ಮೂವತ್ತೊಂದು ಡಿವೈಡೆಡ್ ಬೈ ಇಲ್ಲಿ ಮೈನಸ್ ಮೂವತ್ತು, ಇಲ್ಲಿ ನೋಡಿ ಪ್ಲಸ್ ಇಂಟು ಮೈನಸ್ ಅಥವಾ ಇನ್ನೊಂದು ಸ್ಟೆಪ್ ಬರ್ಕೊಳ್ಳೋಣ ನಾವು, ಮೈನಸ್ ಒಂದು. ಈಗ ನೋಡಿ ಮೈನಸ್ ಮೂವತ್ತೊಂದು ಡಿವೈಡೆಡ್ ಬೈ ಇಲ್ಲಿ ಮೈನಸ್ ಇದೆ, ಇಲ್ಲಿ ಪ್ಲಸ್ ಇಂಟು ಮೈನಸ್ ಮೈನಸ್ ಇದೆ. ಸೊ ಹಂಗಾಗಿ ಇಲ್ಲಿ ಏನಾಯಿತು? ಮೈನಸ್ ಮೂವತ್ತೊಂದು ಡಿವೈಡೆಡ್ ಬೈ ಮೂವತ್ತು ಒಂದು ಕೂಡಿದ್ರೆ ಮೈನಸ್ ಮೂವತ್ತೊಂದು. ಸೊ ಅಲ್ಲಿಗೆ ಏನು ಚಿಹ್ನೆ ಚಿಹ್ನೆನೂ ಸಹ ಕ್ಯಾನ್ಸಲ್ ಆಯಿತು. ಅಲ್ಲಿಗೆ ಮೂವತ್ತೊಂದು ಡಿವೈಡೆಡ್ ಬೈ ಮೂವತ್ತೊಂದು, ಅಲ್ಲಿ ಮೂವತ್ತೊಂದು ಅಂದರೆ ಮೂವತ್ತೊಂದು, ಅಲ್ಲಿಗೆ ಉತ್ತರ ಇದೇನದು ಪ್ಲಸ್ ಒಂದು ಆಗತ್ತೆ.
ನೆಕ್ಸ್ಟ್ ಎಚ್ ಲೆಕ್ಕ, ಇದು ಮೈನಸ್ ಮೂವತ್ತಾರು ನೋಡಿ ಡಿವೈಡೆಡ್ ಬೈ ಹನ್ನೆರಡು ಅಂತ ಇದೆ. ಇದನ್ನು ಕನ್ಫ್ಯೂಸ್ ಮಾಡ್ಕೋಬೇಡಿ, ಇದು ಡಿವೈಡೆಡ್ ಬೈ ಮೂರು ಅಂತ ಇಲ್ಲಿದೆ. ಸೊ ಹಂಗಾಗಿ ಈಗ ನಾವು ಫಸ್ಟ್ ಏನು ಮಾಡೋಣ, ಇದನ್ನು ಭಾಗಿಸ್ಕೊಂಬಿಡೋಣ. ಯಾವುದರಿಂದ? ಹನ್ನೆರಡರಿಂದ ಮೂವತ್ತಾರನ್ನು ಭಾಗಿಸ್ಬಿಡೋಣ. ಹನ್ನೆರಡು ಒಂದಲೇ ಹನ್ನೆರಡು ಮೂರಲೆ, ಎಂಥ ಮೂರು ಬರುತ್ತೆ? ಮೈನಸ್ ಮೂರು ಬರುತ್ತೆ ನೋಡಿರಿ ಅಲ್ವಾ. ಹನ್ನೆರಡು ಮೂವತ್ತ್ಮಾರು ಮಾಡಿದ್ರೆ ಹನ್ನೆರಡು ಮೂರಲೆ ಮೂವತ್ತಾರು. ಸೊ ಹಂಗಾಗಿ ಇಲ್ಲಿ ಮೈನಸ್ ಇರೋದ್ರಿಂದ ನಾನು ಮೈನಸ್ ಮೂರು ಇಟ್ಟಿದ್ದೀನಿ. ಇದು ಹೆಂಗೆ ಬಂತು ಅಂದರೆ ಇಲ್ಲಿದೆ ನೋಡಿರಿ ಆನ್ಸರ್. ಡಿವೈಡೆಡ್ ಬೈ ಕೆಳಗೊಂದು ಮೂರಿದೆ, ಕೆಳಗೆ ಮೂರು. ಸೊ ಈಗ ಇಲ್ಲಿ ಪ್ಲಸ್ ಇದೆ, ಈ ಕಡೆ ಮೈನಸ್ ಇದೆ, ಈ ಕಡೆ ಪ್ಲಸ್ ಇದೆ. ಸೊ ಏನಾಗುತ್ತೆ? ಮತ್ತೆ ಮೈನಸ್ ಆಗುತ್ತೆ. ಸೊ ಮೂರು ಒಂದಲೇ ಮೂರು, ಆನ್ಸರ್ ಏನು? ಮೈನಸ್ ಒಂದು ಇದ್ರ ಉತ್ತರ ಆಗಿದೆ. ನೆಕ್ಸ್ಟ್ ಕೊನೆಯದಾಗಿ ಐ, ಇಲ್ಲಿ ನೋಡಿ ಮೈನಸ್ ಆರು ಪ್ಲಸ್ ಐದು ಡಿವೈಡೆಡ್ ಬೈ ಮೈನಸ್ ಎರಡು ಪ್ಲಸ್ ಒಂದು ಅಂತ ಇದೆ, ಹೌದಾ? ಆರರಲ್ಲಿ ಐದು ಹೋದರೆ ಒಂದು, ಎಂಥ ಒಂದು? ಮೈನಸ್ ಒಂದು, ಕರೆಕ್ಟಾ? ನೆಕ್ಸ್ಟು ಮೈನಸ್ ಎರಡರಲ್ಲಿ ಒಂದು ಹೋದರೆ ಎಂಥ ಒಂದು? ಮೈನಸ್ ಒಂದು. ಸೊ ಎರಡೂ ಕಡೆ ಮೈನಸ್ ಮೈನಸ್ ಇರೋದ್ರಿಂದ ಕ್ಯಾನ್ಸಲ್ ಆಗುತ್ತೆ, ಅಲ್ಲಿಗೆ ಉಳಿಯೋದು ಉತ್ತರ ಒಂದು. ಸೊ ಪ್ಲಸ್ ಒಂದು ಇದ್ರ ಉತ್ತರ ಆಗಿದೆ. ಇಷ್ಟು ಬರೆದ್ರೆ ಈ ಲೆಕ್ಕ ಮುಗಿಯುತ್ತೆ. ನೆಕ್ಸ್ಟ್ ಎರಡನೇದು, ಮುಂದೆ ನೀಡಿರುವ ಎ ಕಾಮ ಬಿ ಮತ್ತು ಸಿ ಬೆಲೆಗಳಿಗೆ A divided by B plus C not equal to A divided by B plus A divided by C ಎಂಬುದನ್ನು ಪರಿಶೀಲಿಸಿ ಅಂತ ಕೊಟ್ಟಿದ್ದಾರೆ. ಅಂದರೆ ಸಮ ಆಗೋದಿಲ್ಲ ಅಂತ ತೋರಿಸ್ರಿ ಅಂತ ಕೊಟ್ಟಿದ್ದಾರೆ. ಸೊ ಅದರಲ್ಲಿ ಮೊದಲನೇ ಲೆಕ್ಕ ಈ ಕಡೆ ಕೊಟ್ಟಿದ್ದಾರೆ. ಫಸ್ಟು ನಾವೇನು ಮಾಡೋಣ, ಮೊದಲನೇದಾಗಿ ಇದನ್ನು ತೊಗೊಂಬಿಡೋಣ. ಏನು? A divided by B plus C ಮಾಡೋಣ. ಅಂದರೆ ಇದೇನಿದು ಎಲ್ ಎಚ್ ಎಸ್ ಅಂತ, ಅಂದರೆ ಎಡಗಡೆ ಇರ್ತಕ್ಕಂಥದ್ದು ಅಂತ. ಇದನ್ನು ಫಸ್ಟ್ ಮಾಡೋಣ. ಎ ಜಾಗದಲ್ಲಿ ಏನಾಗಬೇಕಂತೆ? ಹನ್ನೆರಡು ನೋಡಿ ಇಲ್ಲೇ ಇದೆ, ಡಿವೈಡೆಡ್ ಬೈ ಬಿ ಜಾಗದಲ್ಲೇನು ಮೈನಸ್ ನಾಲ್ಕು ಪ್ಲಸ್ ಸಿ ಅಂದರೆ ಸಿ ಜಾಗದಲ್ಲಿ ಎರಡು. ಈಗ ನೋಡಿ ಹನ್ನೆರಡು ಡಿವೈಡೆಡ್ ಬೈ ನಾಲ್ಕರಲ್ಲಿ ಎರಡು ಹೋದರೆ ಎರಡು, ಎಂಥ ಎರಡು? ಮೈನಸ್ ಎರಡು, ಹೌದಾ? ಸೊ ಈಗ ಏನಾಗುತ್ತೆ? ಹನ್ನೆರಡು ಡಿವೈಡೆಡ್ ಬೈ ಮೈನಸ್ ಎರಡು. ಸೊ ಈಗ ನೋಡ್ರಿ ಬಾಕ್ಸಿದ್ರೆ ಎರಡೊಂದಲೇ ಎರಡು ಆರ್ಲೆ, ಎಂಥ ಆರು? ಮೈನಸ್ ಆರು. ಸೊ ಹಾಗಾಗಿ ಎಲ್ ಎಚ್ ಎಸ್ ಏನು ಬರುತ್ತೆ? ಮೈನಸ್ ಆರು ಬರುತ್ತೆ, ಹೌದಾ? ಈಗ ಆರ್ ಎಚ್ ಎಸ್ ಮಾಡೋಣ. ಏನು ಆರ್ ಎಚ್ ಎಸ್ ಅಂದರೆ ಎಡಬದಿಯಲ್ಲಿ ಏನು ಕೊಟ್ಟಿದ್ದಾರೆ? A divided by B plus A divided by C, ಇದನ್ನು ಮಾಡೋಣ. ಸೊ ಇದೇನಿದು? ಎ ಅಂತಂದರೆ ಏನು? ಹನ್ನೆರಡು, ಹೌದಾ? ಡಿವೈಡೆಡ್ ಬೈ ಬಿ ಅಂದ್ರೇನು? ಮೈನಸ್ ನಾಲ್ಕು, ಹೌದಾ? ಹಾಂ, ಪ್ಲಸ್ ಎ ಅಂದ್ರೇನು? ಹನ್ನೆರಡು ಡಿವೈಡೆಡ್ ಬೈ ಸಿ ಅಂದ್ರೇನು? ಎರಡು. ಹ್ಞೂ ಈಗ ನೋಡಿ ಹನ್ನೆರಡು ಬೈ ನಾಲ್ಕು, ಕರೆಕ್ಟಾ? ಎಂಥ ನಾಲ್ಕು? ಮೈನಸ್ ನಾಲ್ಕು ಪ್ಲಸ್ ಹನ್ನೆರಡು ಬೈ ಎರಡು. ಈಗ ನೋಡ್ರಿ ಎರಡು ನಾಲ್ಕೊಂದಲೇ ನಾಲ್ಕು ಮೂರಲೆ, ಎಂಥ ಮೂರು? ಮೈನಸ್ ಮೂರು, ಕರೆಕ್ಟಾ? ಪ್ಲಸ್ ಇಲ್ಲಿ ಎರಡೊಂದಲೇ ಎರಡು ಆರ್ಲೆ, ಆರಲ್ಲಿ ಮೂರು ಹೋದರೆ ಮೂರು, ಎಂಥ ಮೂರು? ಪ್ಲಸ್ ಮೂರು, ದೊಡ್ಡ ಸಂಖ್ಯೆ ಆರು, ಆರು ಪಕ್ಕ ಪ್ಲಸ್ ಇದೆ, ಹಂಗಾಗಿ ಪ್ಲಸ್ ಮೂರು. ಇದೇನಿದು? R H S.
ಹೌದಾ? ಏನಿದು? ಪ್ಲಸ್ ಮೂರು. ಹಂಗಾಗಿ ಇಲ್ಲಿ ನೋಡಿ, ಈಗ ಈ ಮೈನಸ್ ಆರು ಅನ್ನೋದು ಪ್ಲಸ್ ಮೂರಕ್ಕೆ ಸಮ ಇದೆಯಾ? ಇಲ್ಲ. ಸೊ ಹಾಗಾಗಿ ಇಲ್ಲಿ L H S is not equal to R H S ಅಂತ ಬರೆದ್ರೆ ಈ ಲೆಕ್ಕ ಮುಗಿಯುತ್ತೆ. ಹಂಗಾಗಿ ಇದನ್ನು ಪರಿಶೀಲನೆ ಮಾಡ್ದಂಗಾಯಿತು ಅಂತ. ಈಗ ಅದೇ ರೀತಿ ನಾವು ಈ ಬಿ ಲೆಕ್ಕನೂ ಸಹ ಮಾಡೋಣ. ಇಲ್ಲಿ ಮೊದಲನೇದು ಏನು ಮಾಡೋಣ? ಎಲ್ ಎಚ್ ಎಸ್ ಏನಿದೆ? L H S A divided by B plus C ಇದಿದೆ. ಈಗ ಎ ಎ ಜಾಗದಲ್ಲಿ ಏನಿದೆ? ಮೈನಸ್ ಹತ್ತು ಡಿವೈಡೆಡ್ ಬೈ ಬಿ ಜಾಗದಲ್ಲಿ ಏನಿದೆ? ಒಂದು ಪ್ಲಸ್ ಸಿ ಸಿ ಜಾಗದಲ್ಲಿ ಏನಿದೆ? ಒಂದು. ಸೊ ಅಲ್ಲಿಗೆ ಮೈನಸ್ ಹತ್ತು ಡಿವೈಡೆಡ್ ಬೈ ಒಂದು ಪ್ಲಸ್ ಒಂದು, ಅಲ್ಲಿಗೆ ಮೈನಸ್ ಹತ್ತು ಬೈ ಎರಡು ಬಂತು. ಇದೇನಿದು? L H S. L H ಎಸ್ನ ಬೆಲೆ ಏನು? ಮೈನಸ್ ಹತ್ತು ಬೈ ಎರಡು. ಸೊ ಇದನ್ನು ಇನ್ನೂ ಭಾಗಿಸಿದ್ರೆ ನಾವು ಎರಡೊಂದಲೇ ಎರಡು ಐದಲೇ ಎಂತ ಐದು? ಮೈನಸ್ ಐದು ಬರುತ್ತೆ. ಎಲ್ ಎಚ್ ಎಸ್ ಏನು? ಮೈನಸ್ ಐದು ಬಂತು. ಈಗ ಅದೇ ರೀತಿ ಆರ್ ಎಚ್ ಎಸ್ ಮಾಡೋಣ. ಆರ್ ಎಚ್ ಎಸ್ ಏನಂತೆ? A divided by B plus A divided by C. ಇಲ್ಲಿ ಎ ಅಂದ್ರೇನು? ಮೈನಸ್ ಹತ್ತು ಡಿವೈಡೆಡ್ ಬೈ ಬಿ ಅಂದ್ರೇನು? ಒಂದು, ಕರೆಕ್ಟಾ? ಪ್ಲಸ್ ಎ ಎ ಅಂದರೆ ಎಗೇನ್ ಮೈನಸ್ ಹತ್ತು ಡಿವೈಡೆಡ್ ಬೈ ಸಿ ಅಂದರೆ ಏನು? ಒಂದು. ಸೊ ಅಲ್ಲಿಗೆ ಇದೇನು ಬರುತ್ತೆ? ಮೈನಸ್ ಹತ್ತು ಬೈ ಒಂದು ಪ್ಲಸ್ ಮೈನಸ್ ಹತ್ತು ಬೈ ಒಂದು. ಅಲ್ಲಿಗೆ ಮೈನಸ್ ಇರೋದ್ರಿಂದ ನಾವು ಇದನ್ನು ತೆಗಿಬೋದು, ಏನೂ ಸಮಸ್ಯೆ ಇಲ್ಲ. ಮೈನಸ್ ಹತ್ತು ಮೈನಸ್ ಹತ್ತು ಆಗುತ್ತೆ, ಯಾಕಂದರೆ ಪ್ಲಸ್ ಇಂಟು ಮೈನಸ್ ಮೈನಸ್. ಅಲ್ಲಿಗೆ ಇದೇನು ಬರುತ್ತೆ? ಮೈನಸ್ ಇಪ್ಪತ್ತು ಬರುತ್ತೆ. ಏನಿದು? ಆರ್ ಎಚ್ ಎಸ್ ಏನು ಬರುತ್ತೆ? ಮೈನಸ್ ಇಪ್ಪತ್ತು ಬಂತು. ಸೊ ಹಾಗಾದರೆ ಇಲ್ಲಿ ಫಸ್ಟ್ ಏನಿದು? ಮೈನಸ್ ಐದು ಅನ್ನೋದು ಮೈನಸ್ ಇಪ್ಪತ್ತಕ್ಕೆ ಸಮ ಅಲ್ಲ. ಸೊ ಹಾಗಾಗಿ ಎಲ್ ಎಚ್ ಎಸ್ ಸಮ ಅಲ್ಲ ಆರ್ ಎಚ್ ಎಸ್. ಇಷ್ಟು ಬರೆದ್ರೆ ಈ ಲೆಕ್ಕ ಮುಗಿಯುತ್ತೆ.